Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಡಿ ಸಿ ಬ್ಯಾಂಕಿನ ಹೊಸ ಶಾಖೆಯನ್ನು ನಾವು ಶಾಖೆಗಳನ್ನು ತೆರಿತಾ ಇದ್ದೀವಿ. ನಾವು ಇಪ್ಪತ್ತೆರಡು ಶಾಖೆಗಳಿಗೆ ನಾವು ಅನುಮತಿ ಅನುಮತಿಗಾಗಿ ರಿಸರ್ವ್ ಬ್ಯಾಂಕಿಗೆ ಸಲ್ಲಿಸಿದ್ದು ನಾವು ಕಳೆದ ಆರೇಳು ತಿಂಗಳ ಹಿಂದೆ. ಸೊರಬ ತಾಲೂಕಿನ ಜಡೆ ಜಡೆಯ ಹೊಸ ಶಾಖೆಯನ್ನು ನಾವು ಅಧಿಕೃತವಾಗಿ ಪ್ರಾರಂಭ ಮಾಡ್ತಾ ಇದ್ವಿ ನಾವು. ಹಾಗೆ ಹನ್ನೆರಡನೇ ತಾರೀಕು ಶಿಕಾರಿಪುರ ತಾಲೂಕಿನ ಸುಣ್ಣದಕೊಪ್ಪ ಶಾಖೆಯನ್ನು ಪ್ರಾರಂಭ ಮಾಡ್ತೀವಿ ಇದೇ ತಿಂಗಳು. ಹದಿನೆಂಟನೇ ತಾರೀಕು ನಾವು ಕಲ್ಯಾಣ ಸರ್ಕಲ್, ಭದ್ರಾವತಿ ತಾಲೂಕಿನ ಕಲ್ಯಾಣ ಸರ್ಕಲ್ ಮೂರು ಶಾಖೆಗಳು ಗಳನ್ನು ಈ ತಿಂಗಳ ಅಂತ್ಯದೊಳಗಡೆ, ಅಂದ್ರೆ ಹದಿನೆಂಟನೇ ತಾರೀಕು ಒಳಗಡೆ ಆರು, ಹನ್ನೆರಡು ಮತ್ತು ಹದಿನೆಂಟಕ್ಕೆ ಉದ್ಘಾಟನೆ ಮಾಡಿ ಪೂಜಾ ಪೂಜೆ ಸಾಂಪ್ರದಾಯಿಕ ಪೂಜೆಗಳ ಜೊತೆ ಉದ್ಘಾಟನೆ ಮಾಡ್ತೀವಿ. ಅಧಿಕೃತವಾಗಿ ಅಂದರೆ ಶಾಖೆಯ ಕೆಲಸಗಳು ಪ್ರಾರಂಭ ಆಗುತ್ತೆ. ಐವತ್ತು ಸಾವಿರದಕ್ಕಿಂತ ಹೆಚ್ಚು ರೈತರು, ಐವತ್ತು ಸಾವಿರದ ನಮ್ಮ ಅಧಿಕೃತವಾಗಿ ನಮಗಿರೋ ಅಂಕಿಅಂಶ ತಗೊಂಡ್ರೆ ಐವತ್ತು ಸಾವಿರದ ಮುನ್ನೂರ ಎಂಬತ್ಮೂರು ರೈತರು ಸುಮಾರು ಇಪ್ಪತ್ತು ಮೂರು ಕೋಟಿಯಷ್ಟು ಪ್ರೀಮಿಯಮನ್ನು, ಇಪ್ಪತ್ತೆರಡು ಕೋಟಿ ಅರವತ್ತು ಲಕ್ಷ ಸ್ವಲ್ಪ ಹೆಚ್ಚು ಕಡಿಮೆ ಪ್ರೀಮಿಯಮನ್ನು ಕಟ್ಟಿದರು. ವಿಶೇಷವಾಗಿ ಅಡಿಕೆ ಬೆಳೆ ರೈತರು ಶುಂಠಿ ಮತ್ತು ಡಿಕ್ಲೇರ್ಡ್ ಕ್ರಾಪಿಗೆ ಶುಂಠಿ ಮತ್ತು ಕಾಳುಮೆಣಸಿಗೆ. ಆದರೆ ಈಗ ನಮಗೆ ಮಂಜೂರಾಗಿರೋಂಥದ್ದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಮಂಜೂರಾಗಿರೋಂಥದ್ದು ಸುಮಾರು ನಲವತ್ತೈದು ಕೋಟಿ ಹತ್ತೊಂಬತ್ತು ಸಾವಿರ ಜನಕ್ಕೆ ಮಂಜೂರಾಗಿದೆ. ಈ ಬೆಳೆ ವಿಮೆ ಸಂಪೂರ್ಣವಾಗಿ ಅನ್ಸೈಂಟಿಫಿಕ್, ಅದು ಅವೈಜ್ಞಾನಿಕ. ಮೊನ್ನೆ ಅಲ್ಲಿ ಮುಖ್ಯವಾಗಿ ಯಾವ ಯಾವ ಇನ್ಸೂರೆನ್ಸ್ ಕಂಪನಿಗೆ ಇವರು ಆಯ್ಕೆ ಮಾಡ್ತಾರೆ, ಇನ್ಸೂರೆನ್ಸ್ ಕಂಪನಿಯವರು ನಮ್ಮ ದುರದೃಷ್ಟ ಜಿಲ್ಲೆಯಲ್ಲಿ ಶಾಖೆಯನ್ನೇ ಅವರ ಆಫೀಸನ್ನೇ ತೆರೆಯಲ್ಲ, ಅವರು ಕಚೇರಿಯನ್ನು ತೆರೆಯೋದೇ ಇಲ್ಲ. ಸುಮ್ಮನೆ ನಮ್ಮ ಮೂಲಕ ಅಗ್ರಿಕಲ್ಚರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ಪ್ರಚಾರವನ್ನು ಮಾಡುವಂಥದ್ದು, ಪ್ರೀಮಿಯಮನ್ನು ಕಟ್ಟಿಸ್ಕೊಂಡು ಆ ನಂತರ ಮಾಯ ಆಗ್ಬಿಡೋದು, ಕಡೆಗೆ ಒಂದು ದಿವಸ ಪ್ರೀಮಿಯಂ ಘೋಷಣೆ ಮಾಡೋದು. ಇದು ಟೋಟಲಿ ಆಗಿ ರೈತರಿಗೆ ಅನುಕೂಲ ಅಲ್ಲ. ಪ್ರೀಮಿಯಂ ಕೂಡ ಜಾಸ್ತಿ ಇದೆ. ಮತ್ತು ವಿಮಾ ಕಚೇರಿ ಇಲ್ಲದೆ ಇರುವಂಥದ್ದು ಬಹಳ ದೊಡ್ಡ ದೊಡ್ಡದು. ಯಾರು ವಿಚಾರ ಮಾಡಬೇಕು? ನಾವು ಬರೀ ಪ್ರೀಮಿಯಂ ಕಲೆಕ್ಟ್ ಮಾಡ್ತೀವಿ, ಕಟ್ತೀವಿ, ವಿವರಗಳು ಪೂರ್ತಿ ಜಿಲ್ಲಾಧಿಕಾರಿಗಳ ಕಚೇರಿಗೂ ಗೊತ್ತಿಲ್ಲ ಅಂತಾರೆ, ತೋಟಗಾರಿಕಾ ಇಲಾಖೆಗೂ ಗೊತ್ತಾಗಲ್ಲ ಅಂತಾರೆ, ಕೃಷಿ ಇಲಾಖೆಗೂ ಗೊತ್ತಿಲ್ಲ ಅಂತಾರೆ. ಅದರಿಂದ ಇದೀಗ ಹೀಗಾಗಬಾರ್ದು. ನಾನು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡು ಪಾಲಿದೆ ಇದರಲ್ಲಿ, ಈ ವಿಮೆಯಲ್ಲಿ, ಬೆಳೆ ವಿಮೆಯಲ್ಲಿ. ಇದು ವೆದರ್ ಬೇಸ್ಡ್ ಕ್ರಾಪ್ ಇನ್ಸೂರೆನ್ಸ್ ಇದು, ಅಂದರೆ ಹವಾಮಾನ ಆಧಾರಿತ ಬೆಳೆ ವಿಮೆ ಇದು. ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇಬ್ಬರೂ ಸೇರಿ ಮಾಡೋದ್ರಿಂದ ಇಬ್ಬರೂ ಇದಕ್ಕೆ ಒತ್ತಾಯ ಹಾಕಬೇಕು. ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ, ಯಾವ ಕಂಪ್ನಿಗೆ ನಮ್ಮ ಜಿಲ್ಲೆ ಆಯ್ಕೆ ಆಗುತ್ತೋ ಅದನ್ನು ಅವರು ಇಲ್ಲಿ ಕಚೇರಿಯನ್ನು ಪ್ರಾರಂಭ ಮಾಡಿ ಸಂಪೂರ್ಣವಾದ ಮಾಹಿತಿಯನ್ನು ಮಾಧ್ಯಮಗಳ ಮೂಲಕ ಅಥವಾ ಸಾರ್ವಜನಿಕವಾಗಿ ತಿಳಿಸುವಂಥದ್ದಾಗಬೇಕು ಮತ್ತು ಜನರಿಗೆ ಸರಿಯಾದ ಮಾಹಿತಿ ಕೊಡಬೇಕು. ನೀವು ನೋಡಿದ್ರಿ ಎಲ್ಲವೂ ಇದು ಎಲ್ಲ ರೈನ್ ಗೇಜ್ ಮೂಲಕ, ಆಟೋಮೆಟಿಕ್ ರೈನ್ ಗೇಜ್ ಮೂಲಕ ಮಳೆ ಪ್ರಮಾಣವನ್ನು ಆಯ್ಕೆ ಮಾಡ್ತಾರೆ ಅವರು. ಎಲ್ಲ ಇಡೀ ಜಿಲ್ಲೆಯಲ್ಲಿರುವಂತಹ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ರೈನ್ ಗೇಜ್ಗಳನ್ನು, ಆಟೋಮೆಟಿಕ್ ರೈನ್ ಗೇಜ್ಗಳನ್ನು ಅಲ್ಲಿ ಇಟ್ಟುಬಿಟ್ಟು ಅದರಿಂದ ಅಲ್ಲಿ ಅಲ್ಲಿ ಅದ್ರ ಮೂಲಕ ಮಾಹಿತಿಯನ್ನು ತಗೊಂಡು ಬೆಳೆ ವಿಮೆಯನ್ನು ಅವರು ತೀರ್ಮಾನ ಮಾಡ್ತಾರೆ. ಎಷ್ಟೋ ಕಡೆ ರೈನ್ ಗೇಜ್ಗಳು ಕೆಲಸ ಮಾಡಿಲ್ಲ, ಮಾಹಿತಿಗಳಿಲ್ಲ. ಯಾಕೆಂದ್ರೆ ಇದು ಒಂದು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರೋದ್ರಿಂದ ಯಾವ ರೈನ್ ಗೇಜ್ ಕೆಲಸ ಮಾಡಲಿಲ್ಲ ಅಲ್ಲಿ ಅಪೂರ್ಣವಾದ ಮಾಹಿತಿ ಅವರಿಗೆ ಹೋಗ್ತದೆ. ಆ ಕಾರಣಕ್ಕಾಗಿ ಇವಾಗ ಮುಂದಿನ ವರ್ಷನಾದ್ರೂ ಮಾಡುವಾಗ ರೈನ್ ಗೇಜ್ಗಳು ಸರಿ ಇದ್ದಾವ ಅನ್ನೋ ಮಾಹಿತಿಯನ್ನು ಜಿಲ್ಲಾಧಿಕಾರಿಗಳು ಪಡಿಬೇಕಾಗ್ತದೆ, ಅಗ್ರಿಕಲ್ಚರ್ ಮತ್ತು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟು ಬರಬೇಕಾಗ್ತದೆ. ಆಮೇಲೆ ಸಿ ಇ ಒ, ನಮ್ಮ chief executive officer Z P ಇವರು ಕೂಡ ತಗೊಂಡು ಖಾತ್ರಿ ಮಾಡಿಕೊಂಡು ಬೆಳೆ ವಿಮೆಯ ಪ್ರೀಮಿಯಂ ಕಟ್ಸ್ಕೊಳ್ಳುವಂಥದ್ದು ರೈತರಿಗೆ ಮಾಡಬೇಕು ಅನ್ನುವಂಥದ್ದು ನಾನು ರೈತರ ಪರವಾಗಿ ಮನವಿಯನ್ನ ಸರ್ಕಾರಕ್ಕೆ, ವಿಶೇಷವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮಾಡಿಕೊಳ್ತೀನಿ. ನಾನು ಕೋಟಿ ನಮಗೆ ಬೆಳೆ ವಿಮೆ ನಮ್ಮ ಶಿವಮೊಗ್ಗ ಡಿ ಸಿ ಬ್ಯಾಂಕಿಂದಲೇ ನಾವು ಕಟ್ಟಿ, ನಮ್ಮ ನಾವೇ ಕಟ್ಟಿ ನಮ್ಮದು ಬಂದಿರುವಂಥದ್ದು ಸುಮಾರು ಒಂಬತ್ತು ಸಾವಿರ ರೈತರಿಗೆ ಹತ್ತೊಂಬತ್ತು ಕೋಟಿ ಚಿಲ್ಲರೆ ನಮಗೆ ಬೆಳೆ ವಿಮೆ ನಮ್ಮ ಬಂದಿದೆ. ಎಲ್ಲ ರೈತರುಗಳಿಗೂ ನಾವು ಈಗಾಗಲೇ ಅದನ್ನು ಅವರ ಅಕೌಂಟಿಗೆ ಹಾಕ್ಬಿಟ್ಟಿದ್ವಿ. ನಾವು ಒಂದು ಶಿಕಾರಿಪುರ ತಾಲೂಕಿಗೆ ಸುಮಾರು ರೈತರು ಎರಡು ಸಾವಿರ ಎರಡು ಎರಡು ಕೋಟಿ ಮೂವತ್ತೊಂಬತ್ತು ಲಕ್ಷ ಬಂದಿದೆ. ಹಾಗೆ ರೈತರ ಸಂಖ್ಯೆ ಸಾವಿರದ ಇಪ್ಪತ್ತ್ಮೂರು. ಅದು ನಾವು ದುಡ್ಡು ಕಟ್ಟಿದ್ದಂಥದ್ದು ಸುಮಾರು ಹನ್ನೆರಡು ಸಾವಿರ ರೈತರು ಶಿಕಾರಿಪುರ ತಾಲೂಕಿಗೆ. ಶಿವಮೊಗ್ಗ ತಾಲೂಕಿಗೆ ಸುಮಾರು ಎರಡು ಕೋಟಿ ಹದಿನೈದು ಲಕ್ಷ ಬಂದಿದೆ ಸಾವಿರದ ಇನ್ನೂರ ಮೂವತ್ತೊಂಬತ್ತು ರೈತರಿಗೆ. ಹಾಗೆ ಭದ್ರಾವತಿಗೆ ಅದು ನೀರಾವರಿ ಇರೋದ್ರಿಂದ ಏನು ಬಹಳ ದೊಡ್ಡ ಎಫೆಕ್ಟ್ ಇಲ್ಲ, ಅಲ್ಲಿ ಸ್ವಲ್ಪ ಎಲ್ಲ ಮಳೆ ಆಶ್ರಿತ ಸುಮಾರು ಅರವತ್ತೆರಡು ಲಕ್ಷ ಭದ್ರಾವತಿ ಬಂದಿದೆ ಮುನ್ನೂರ ಹನ್ನೆರಡು ರೈತರಿಗೆ. ಹಾಗೆ ಸಾಗರ ತಾಲೂಕಿಗೆ ಸ್ವಲ್ಪ ಜಾಸ್ತಿ ಎರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೈತರಿಗೆ ಸುಮಾರು ಐದು ಐದು ಐದೂವರೆ ಕೋಟಿಯಷ್ಟು ಬೆಳೆ ವಿಮೆ ಬಂದಿದೆ. ತೀರ್ಥಹಳ್ಳಿಗೂ ಹಾಗೆ ಸಾವಿರದ ಎಂಟುನೂರ ಸಾವಿರದ ಒಂಬೈನೂರು ರೈತರಿಗೆ ಸುಮಾರು ನಾಲ್ಕು ಕೋಟಿ ಐವತ್ತೆರಡು ಲಕ್ಷ ಬಂದಿದೆ. ಸೊರಬಕ್ಕೆ ಐನೂರು ರೈತರಿಗೆ ಒಂದೂವರೆ ಕೋಟಿ ಬಂದಿದೆ. ಹೊಸನಗರಕ್ಕೆ ಸುಮಾರು ಸಾವಿರ ರೈತರಿಗೆ ಎರಡು ಕೋಟಿ ಐವತ್ನಾಲ್ಕು ಲಕ್ಷ. ಹೀಗೆ ಒಟ್ಟು ನಮ್ಮ ಬ್ಯಾಂಕಿಂದಲೇ ಸುಮಾರು ಹತ್ತೊಂಬತ್ತು ಕೋಟಿ ಚಿಲ್ಲರೆ ನಮಗೆ ಬೆಳೆ ವಿಮೆ ಬಂದಂತಾಗಿದೆ. ಈ ಬೆಳೆ ವಿಮೆ ಸಂಪೂರ್ಣವಾಗಿ ಪರಿಷ್ಕರಣೆ ಆಗಬೇಕು ಅನ್ನೋದು ನನ್ನ ಒತ್ತಾಯ. ರೈತರಿಗೆ ಇನ್ನೂ ಅನುಕೂಲ ಆಗೋ ರೀತಿಯಲ್ಲಿ ಇದು ಆಗಬೇಕು. ಅದಾಗದೆ ಹೋದರೆ ಮತ್ತೆ ಸುಮ್ಮನೆ ಇದು ಅನುಕೂಲ ಏನು ಉಪಯೋಗ ಆಗೋದಿಲ್ಲ. ಹಾಲು ಉತ್ಪಾದಕರಿಗೆ ಒಂದು ವಿಶೇಷವಾದ ಆ ಯೋಜನೆಯನ್ನು ಪ್ರಾರಂಭ ಮಾಡ್ತಾ ಇದ್ವಿ ನಾವು. ಈ ಬರುವ ವಾರದಿಂದ ನಾವು ಎಲ್ಲ ಹಾಲು ಉತ್ಪಾದಕರನ್ನ ಶಿವಮೊಗ್ಗ ಡಿಸಿಸಿ ಬ್ಯಾಂಕಿನ ಅಕೌಂಟ್ಗಳನ್ನು ಓಪನ್ ಮಾಡಿ ನಾವು ಅವ್ರಿಗೆ ಹೇಳಿದ್ರು, ಜೀರೋ ಬ್ಯಾಲೆನ್ಸಲ್ಲಿ ನಾವು ಅಕೌಂಟನ್ನು ಪ್ರಾರಂಭ ಮಾಡ್ತೀವಿ ನಾವು. ಅವರ ಹಾಲು ಉತ್ಪಾದಕರ ಸಹಕಾರ ಸಂಘದ ಬಳಿಗೆ ನಮ್ಮ ಬ್ರಾಂಚ್ ಏನು ಮೊಬೈಲ್ ಬ್ರಾಂಚ್ ಇದೆ ನಮ್ಮದು, ಅದು ಹೋಗುತ್ತೆ. ಅವರಿಗೆ ಒಂದು ಸರಿಯಾದ ಕಾಲಕ್ಕೆ ಕಾಲಮಿತಿಗೆ ಬಂದು ಹೋಗಿ ನಿಲ್ಲುತ್ತೆ. ಅವರೆಲ್ಲ ಪ್ರತಿಯೊಬ್ಬ ಹಾಲು ಉತ್ಪಾದಕರಿಗೂ ಕೂಡ ನಾವು ಎ ಟಿ ಎಂ ಕಾರ್ಡನ್ನು ಕೊಡ್ತೀವಿ, ಕ್ರೆಡಿಟ್ ಕಾರ್ಡನ್ನು ಕೊಡ್ತೀವಿ, ನಾವು ನಮ್ಮ ಡೆಬಿಟ್ ಕಾರ್ಡನ್ನು ಕೊಡ್ತೀವಿ ಅವರಿಗೆ. ನಮ್ಮ ಏನಿವತ್ತು ರುಪೇ ಕಾರ್ಡ್ ಇದೆ, ರುಪೇ ಕಾರ್ಡನ್ನು ವಿತರಣೆ ಮಾಡ್ತೀವಿ. ಅವ್ರು ಎಲ್ಲಿ ಬೇಕಾದರೂ ಹಣವನ್ನು ಪಡೆಯೋದಕ್ಕೆ ಅವಕಾಶ ಆಗ್ತದೆ. ಅವರೆಲ್ಲರೂ ಈಗ ಶಿವಮೊಗ್ಗ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಹೇಳುವಂಥದ್ದು, ಹಾರ್ಟಿಕಲ್ಚರ್ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಸರಿಯಾದ ಮಾಹಿತಿಯನ್ನು ವಿಮಾ ಕಂಪನಿಗೆ ತಿಳಿಸಿ ಮತ್ತು ರೈತರಿಗೆ ಏನು ಇದು ಇಷ್ಟು ದೊಡ್ಡ ಮಟ್ಟದಲ್ಲಿ ನಷ್ಟ ಆಗಿದೆ, ನಷ್ಟವನ್ನು ತುಂಬಿಕೊಡುವಂಥ ಕೆಲಸವನ್ನು ಮಾಡಬೇಕು. ಸುಮ್ಮನೆ ಈಗ ಕಳೆದ ವರ್ಷದ್ದು ನಮಗೆ ನಲವತ್ತೈದು ಕೋಟಿ ಬಂದಿದೆ ಅಂತ ಹೇಳಿದ್ರೆ ಐವತ್ತೆಂಟು ಅರವತ್ತು ಸಾವಿರ ರೈತರು ದುಡ್ಡು ಕಟ್ಟಿರೋದು, ಬಂದಿರೋದು ಹತ್ತೊಂಬತ್ತು ಸಾವಿರ ರೈತರಿಗೆ. ಇದು ಆಗಬಾರ್ದು, ಈಗ ಆಗಬಾರ್ದು. ಪ್ರತಿಯೊಬ್ಬ ರೈತರಿಗೂ ವಿಮೆಯ ಪ್ರಯೋಜನ ತಿಳಿಬೇಕು. ಸರ್ಕಾರ ಮಾಡದೇ ಆ ದೃಷ್ಟಿಯಿಂದ. ಆದರೆ ವಿಮಾ ಕಂಪನಿಗಳು ಇದಕ್ಕೆ ಮೋಸ ಮಾಡ್ತೇವೆ, ಅದು ಆಗಬಾರ್ದು, ಅದು ನಿಲ್ಲಬೇಕು. ರೈತರಿಗೆ ಸರಿಯಾದ ಅನುಕೂಲ ಆಗಬೇಕು ಅನ್ನೋದು ಇದ್ರ ಉದ್ದೇಶ. ಮಾಡದೆ ಹೋದರೆ ಇವ್ರು ಮಾಡಿ ಕೂಡ ಏನು ಉಪಯೋಗ ಆಗೋದಿಲ್ಲ. ಮತ್ತೆ ನಿಮಗೆ ಹೇಳಿದೆ, ನಬಾರ್ಡು ಸಂಪೂರ್ಣವಾಗಿ ಪುನರುತ್ಥಾನವನ್ನು ನಿಲ್ಲಿಸುವಂಥ ತೀರ್ಮಾನ ಮಾಡುತ್ತೆ. ಯಾಕೆಂದರೆ ಈ ವರ್ಷ ಬರೀ ನಾವು ಕೇಳಿದ್ದು ಐದು ಸಾವಿರ ಕೋಟಿ ಚಿಲ್ಲರೆ ನಮ್ಮ ರಾಜ್ಯಕ್ಕೆ, ಅವ್ರು ಕೊಟ್ಟಿರೋದು ಎರಡು ಸಾವಿರ ಚಿಲ್ಲರೆ ಕೋಟಿ. ನಮ್ಮ ಬ್ಯಾಂಕಿಗೆ ಕೊಟ್ಟಿರೋದು ಬರೀ ನೂರ ಮೂವತ್ತ್ಮೂರು ಕೋಟಿ. ನೂರ ನೂರ ಮೂವತ್ತ್ಮೂರು ಕೋಟಿ ಮೂವತ್ತೈದು ಕೋಟಿ ಮಾತ್ರ ಬಿಡುಗಡೆ ಮಾಡಿದ್ದಾರೆ. ನಾವು ಸಾಲ ಕೊಟ್ಟಿರೋದು ಸಾವಿರದ ನೂರ ಎಂಬತ್ತು ಕೋಟಿ. ಅಂತರ ಎಷ್ಟು ವ್ಯತ್ಯಾಸ ಆಗುತ್ತೆ? ಅವ್ರು ಕೊಡದೇ ಇದ್ರೆ ನಮಗೇನು ಬೇಜಾರಿಲ್ಲ, ಕೊಡಲ್ಲ ಅಂತ ಹೇಳ್ಬಿಡ್ಬೇಕು. ಕೊಡ್ತೀವಿ ಅಂತ ಹೇಳಿ ಮೂಗಿಗೆ ತುಪ್ಪ ಒರೆಸಿ ನಾವು ದುಡ್ಡು ಬರುತ್ತೆ ಅಂತ ಹೇಳಿ ಎಲ್ಲೋ ಬೇರೆ ಕಡೆಯಿಂದ ಎಂಟೂವರೆ ಒಂಬತ್ತು ಪರ್ಸೆಂಟಿಗೆ ಸಾಲ ತಂದು ಸಾಲ ಕೊಡೋದು, ಆಮೇಲೆ ಬ್ಯಾಂಕ್ ನಷ್ಟ ಆಗುವಂಥದ್ದು. ಮೊನ್ನೆ ಈಗ ಹೆಚ್ಚು ಕಡಿಮೆ ನಮ್ಮ ರಾಜ್ಯದಲ್ಲಿ ಏಳು D C C bank severe ಪ್ರಾಬ್ಲಮಲ್ಲಿದ್ದಾವೆ. ಶಿವಮೊಗ್ಗ, south Canara, Uttara Kannada, Belagavi, Bijapur, Bagalkot ಈ ಥರದ ಒಂದು ಎಂಟತ್ತು ಬ್ಯಾಂಕ್ಗಳು ಬಿಟ್ಟರೆ ಉಳಿದಂಥವೆಲ್ಲವೂ ಕೂಡ ಈ ನಬಾರ್ಡಿನ ಈ ವ್ಯವಸ್ಥೆ ಅಂದ್ರೆ, ಯಾಕೆಂದರೆ ಈ ಸರ್ಕಾರ, ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಂಥ ಎರಡು ಪರ್ಸೆಂಟ್ ಇಂಟ್ರೆಸ್ಟ್ ಸಬ್ವೆನ್ಷನ್ನು ಒಂದೂವರೆ ಪರ್ಸೆಂಟಿಗೆ ಇಳಿಸಿದ್ದಾರೆ. ರಾಜ್ಯ ಸರ್ಕಾರ ಹೋದ ವರ್ಷ ಆರು ಪರ್ಸೆಂಟ್ ಕೊಡುತ್ತೆ, ಈ ವರ್ಷ ಆರು ಪರ್ಸೆಂಟ್ ಕೊಡ್ತೀನಿ, ಮುಖ್ಯಮಂತ್ರಿಗಳು ಸ್ವಲ್ಪ ಜಾಸ್ತಿ ಕೊಡ್ಬೋದು ಅಂತ ಮಾತಾಡಿದ್ದಾರೆ. ಆದರೆ ಕೇಂದ್ರ ಸರ್ಕಾರ ಇದನ್ನು ಅರ್ಥ ಮಾಡಿಕೊಂಡು ಇವತ್ತಿನ ನಮ್ಮ ಏನು ಕಾಸ್ಟು ಕಾಸ್ಟ್ ಬೀಳುತ್ತೆ, ಅದಕ್ಕೆ ಬಡ್ಡಿ ಏನು ಬೀಳುತ್ತೆ ಅಷ್ಟಾದರೂ ಕೊಡದೆ ನಮಗೆ ನಾವು ಲಾಭಕ್ಕೆ ಕೊಡೋದು ಬೇಡ, ಅವರು ನಷ್ಟ ಆಗದೆ ಇದ್ದಂಗೆ ಮಾಡುವಂಥ ಕೆಲಸವನ್ನು ಭರ್ತಿ ಮಾಡದೆ ಹೋದರೆ ಭಾಳ ಜನಕ್ಕೆ ನಬಾರ್ಡು, ಭಾಳ ಜನ ರಾಜಕೀಯವಾಗಿ ಹೇಳ್ತಾರೆ ನಬಾರ್ಡ್ ಅಂದ್ರೆ ಪುಕ್ಷಟೆ ಸಾಯಿ, ನಬಾರ್ಡ್ ಪುಕ್ಷಟೆ ಯಾವತ್ತೂ ಸಾಲ ಕೊಟ್ಟಿಲ್ಲ ನಮಗೆ. ನಮಗೆ ನಮಗೆ ಬರುವಾಗ ಐದು ಪರ್ಸೆಂಟ್ ಬೀಳುತ್ತೆ ನಮಗೆ.
ನಾವು ರೈತರಿಗೆ ಫ್ರೀ ಕೊಡ್ತೀವಿ, ರೈತರು ಫ್ರೀಯಾಗಿ ಸಾಲ ಕೊಡುವಂಥದ್ದು. ಸರ್ಕಾರ ಎರಡು ವರ್ಷ ಮೂರು ವರ್ಷ ನೋಡಿ, ನಿಮ್ಗೆ ಒಂದು ಮಾತು ಹೇಳ್ತೀನಿ, ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ ಇಪ್ಪತ್ತ್ಮೂರು ಕೋಟಿ ಬರಬೇಕು ನಮಗೆ. ಹೋದ ವರ್ಷಕ್ಕೆ ಈ ವರ್ಷದ ಇನ್ನೂ ಲೆಕ್ಕ ಹಾಕಿಲ್ಲ ನಾವು ಮಾರ್ಚಿಂದು. ಹೋದ ವರ್ಷಕ್ಕೆ ಇಪ್ಪತ್ತ್ಮೂರು ಕೋಟಿ ಬರಬೇಕು. ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಅರವತ್ತು ಕೋಟಿ ಅರವತ್ತೊಂದು ಕೋಟಿ ದುಡ್ಡು ಬರಬೇಕು ನಮಗೆ. ನಾಲ್ಕೈದು ವರ್ಷ ದುಡ್ಡು ಕೊಟ್ಟಿದ್ದು ಸಹಾಯಧನ ಬರಬೇಕಾಗಿತ್ತು. ಇಷ್ಟು ಇಟ್ಕೊಂಡು ನಾವು ನಬಾರ್ಡಿಂದ ಅಥವಾ ಅಪೆಕ್ಸ್ ಬ್ಯಾಂಕಿಂದ ಪಡೆಯುವ ಸಾಲಕ್ಕೆ ಪ್ರತಿ ಮೂರು ತಿಂಗಳಿಗೆ ಒಂದ್ಸರಿ ಬಡ್ಡಿ ಕಟ್ಟಬೇಕು ನಾವು. ಪ್ರತಿ ಮೂರು ತಿಂಗಳಿಗೆ ಒಂದ್ಸರಿ ನಮ್ಮ ಎಂ ಡಿ ಅವರು ಇದ್ದಾರೆ, ಇಲ್ಲಿ ಡಿ ಆರ್ ಇದ್ದಾರೆ, ಬಡ್ಡಿ ಕಡ್ಡಾಯ ಕಟ್ಟಬೇಕು ನಾವು. ಇವರು ನಮಗೆ ಒಂದು ಬಡ್ಡಿ ಕೊಡೋದು ಎರಡು ವರ್ಷ ಮೂರು ವರ್ಷ ಮಾಡಿಬಿಟ್ರೆ ಬ್ಯಾಂಕ್ಗಳು ಸಹಜವಾಗಿ ನಷ್ಟಕ್ಕೆ ಹೋಗ್ಬಿಡ್ತವೆ. ಅದಾಗಬಾರ್ದು. ಅಂದ್ರೆ ಸರ್ಕಾರ ಡಿ ಸಿ ಸಿ ಬ್ಯಾಂಕು ಮತ್ತು ಪ್ರೈಮರಿ ಕೋಆಪರೇಟಿವ್ ಸೊಸೈಟಿಗಳು ನೇರವಾಗಿ ಜನರ, ನಮ್ಮ ರೈತರ ಆರ್ಥಿಕ ಬೆನ್ನೆಲುಬಾಗಿರೋದ್ರಿಂದ ಅದನ್ನು ನಿಂತುಬಿಡ್ತು ಅಂದರೆ ಮತ್ತೆ ಖಾಸಗಿ ಲೇವಾದೇವಿಗಾರರು ಹುಟ್ಕೊಳ್ತಾರೆ. ಈಗಾಗಲೇ ಹಳ್ಳಿಗಳಲ್ಲಿ ಆಂಧ್ರ ಮತ್ತು ತಮಿಳುನಾಡು ಬೇಸ್ಡ್ ಫೈನಾನ್ಸ್ ಕಂಪನಿಗಳು ಎಲ್ಲ ಹಳ್ಳಿಗಳಲ್ಲೂ ಓಡಾಡ್ತಾ ಇದ್ದಾರೆ. ಜನರಿಗೆ ಇಪ್ಪತ್ನಾಲ್ಕು ಪರ್ಸೆಂಟು ಮೂವತ್ತು ಪರ್ಸೆಂಟಿಗೆ ಸಾಲ ಕೊಡುವಂಥ ವ್ಯವಸ್ಥೆಯನ್ನು ಕೇಳಿದಷ್ಟು ಕೊಡ್ತಾರೆ ಅವರು. ಅಲ್ಲೇ ಅವ್ರ ಜಮೀನನ್ನು ಬರ್ಸ್ಕೊಳ್ಳೋದು, ಸಾಲ ಕೊಡುವಂಥದ್ದು ಎರಡೂವರೆ ಮೂರು ಪರ್ಸೆಂಟ್. ಇದು ಆಗಬಾರ್ದು. ಇದನ್ನ ಮಾಡ್ದ ಮಾಡ ಮಾಡಬಾರ್ದು ಅಂತೇಳಿ ಮತ್ತೊಮ್ಮೆ ನಾನು ನಿಮ್ಮ ಮೂಲಕ ನಬಾರ್ಡನ್ನು ಒತ್ತಾಯ ಮಾಡುವಂಥದ್ದು, ಮತ್ತೆಲ್ಲ ನಮ್ಮ ಜನಪ್ರತಿನಿಧಿಗಳು ಯಾರ್ಯಾರು ಇದ್ದಾರೆ ಅವರೆಲ್ಲರೂ ಕೂಡ ನಬಾರ್ಡ್ ಮೇಲೆ ಒತ್ತಡವನ್ನು ಹಾಕಬೇಕು. ಸಹಜವಾಗಿ ಹಿಂದೆ ಹೇಗೆ ನಡೀತಿತ್ತು ಆ ಥರದ ವ್ಯವಸ್ಥೆ ನಡೆಯುವಂಥದ್ದು ಆಗಬೇಕು. ಇಲ್ಲದೆ ಹೋದರೆ ಅನಿವಾರ್ಯವಾಗಿ ನಾವೇನೋ ರೈತರ ಬಗ್ಗೆ ಕಳಕಳಿ ಇತ್ತು, ಶಿವಮೊಗ್ಗ ಡಿ ಸಿ ಬ್ಯಾಂಕ್ ಸ್ವಲ್ಪ ನಷ್ಟ ಆದರೂ ಪರವಾಗಿಲ್ಲ ಅಂತೇಳಿ ಆಮೇಲೆ ಹೊಸದಾಗಿ ಚುನಾಯಿತರಾದ ಆಡಳಿತ ಮಂಡಳಿಯವರಿದ್ದು ನಾವು ಈ ವರ್ಷ ಕೊಟ್ಟಿದ್ದೀವಿ. ಇಡೀ ರಾಜ್ಯದಲ್ಲಿ ಯಾವ ಡಿ ಸಿ ಸಿ ಬ್ಯಾಂಕು ನಮ್ಮ ಹೊರತುಪಡಿಸಿದರೆ ಹೊಸ ಮತ್ತು ಹೆಚ್ಚುವರಿ ಸಾಲವನ್ನು ಕೊಟ್ಟೇ ಇಲ್ಲ. ನನಗೆ ನಾನು ಮೊನ್ನೆ ಸಿ ಎಂ ಮೀಟಿಂಗಲ್ಲಿ ಬಹಳ ಜನ ಹೆಂಗೆ ಕೊಟ್ರಿ ನೀವು, ಒಂದು ನೂರು ಕೋಟಿ ಸಾಲ ಕೊಟ್ಟರೆ ಎರಡು ಕೋಟಿ ನಷ್ಟ ಆಗುತ್ತೆ, ಇನ್ನೂರು ಕೋಟಿ ಕೊಟ್ಟರೆ ನಾಲ್ಕು ಕೋಟಿ ನಷ್ಟ ಆಗುತ್ತೆ, ಹೆಂಗೆ ಇವನ್ನೆಲ್ಲ ತುಂಬಿಕೊಡ್ತೀರಿ ಅನ್ನುವಂಥ ಪ್ರಶ್ನೆಯನ್ನು ಮಾಡಿದರು. ಆದರೂ ಕೂಡ ರೈತರ ಪರವಾಗಿ ನಷ್ಟ ಆದರೂ ಕೂಡ ನೋಡೋಣ ಅನ್ನುವಂಥ ಧೈರ್ಯದಿಂದ ನಾವೆಲ್ಲ ಕೆಲಸ ಮಾಡಿದ್ದೀವಿ. ಆಗಿದೆ ಎರಡು ಸಾವಿರದಿಂದ ಇದು ಪ್ರಾರಂಭ ಆಗಿದೆ ಅಂತ ಇಟ್ಕೊಳ್ಳಿ. ತೊಂಬತ್ತೊಂಬತ್ತರಿಂದ ಪ್ರಾರಂಭ ಇಲ್ಲಿವರೆಗೂ ಒಂದೇ ಒಂದು ಕಂಪನಿ ಕೂಡ ಶಿವಮೊಗ್ಗದಲ್ಲಿ ಅದರ ಕಚೇರಿಯನ್ನೇ ತೆರೆದಿಲ್ಲ. ನಾವು ಹೇಳ್ತಾನೆ ಇದೀವಿ, ನಾವು ತೆರೆದಿಲ್ಲ, ಮಾಹಿತಿ ಇಲ್ಲ. ಮಾಹಿತಿ ಯಾರನ್ನು ಕೇಳಬೇಕು? ರೈತರು ನಮ್ಮನ್ನು ಕೇಳ್ತಾರೆ.
ರೆಪ್ರೆಸೆಂಟೇಟಿವ್ ಇರ್ತಾರೆ.
ರೆಪ್ರೆಸೆಂಟೇಟಿವ್ ನಾವಲ್ಲ, ನಾವು ನಾವು ಸುಮ್ಮನೆ ನಮಗೇನು ಕಮಿಷನ್ನು ಬರಲ್ಲ,
ಅಲ್ಲ, ಅವ್ರು ಇರ್ತಾರ. ಅಲ್ಲ, ಅವ್ರು ಇರ್ತಾರ.
ಗೊತ್ತಿಲ್ಲ ನನಗೆ.
ಸರ್, ವಿಮಾ ವಿಮೆ ಹಣ ಬಂದರೆ ಡಿಸ್ಟ್ರಿಬ್ಯೂಟ್ ಮಾಡೋರು ಇಲ್ಲಿ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್.
ಇಲ್ಲ, ಈಗ ಅಕೌಂಟಿಗೆ ನಮ್ದು ಅವ್ರದ್ದು
ಅಲ್ಲ ಅಲ್ಲ ಅಕೌಂಟಿಗೆ ಹೋಗುತ್ತೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮಾಹಿತಿ ಇರುತ್ತೆ. ಡಿ ಸಿಗಳಿಗೆ ಯಾವ ಕಂಪ್ನಿ ಅಂತಲೇ ಗೊತ್ತಿರಲ್ವಾ?
ನಿಮಗೆ ಆಶ್ಚರ್ಯ ಆಗ್ಬೋದು, ನಂದು ಮಾತ್ರ ನನಗೆ ಗೊತ್ತಿತ್ತು. ನನಗೆ ನಾವು ಪ್ರೀಮಿಯಂ ಕಟ್ಟಿದ್ದು ಹತ್ತು ಕೋಟಿ ಚಿಲ್ಲರೆ ಪ್ರೀಮಿಯಂ ಕಟ್ಟಿದ್ವಿ, ಹತ್ತೊಂಬತ್ತು ಕೋಟಿ ಚಿಲ್ಲರೆ ನಮಗೆ ಇನ್ಸೂರೆನ್ಸು ಬಂದಿದೆ ನಮಗೆ. ಆದರೆ ಯಾರನ್ನು ಕೇಳಿ, ಯಾವ ಹಿರಿಯ ಅಧಿಕಾರಿಗಳನ್ನ ಕೇಳಿ ಜಿಲ್ಲೆಯಲ್ಲಿ ಇವತ್ತು ಬೆಳಗ್ಗೆ ತನಕ ನಾನು ಒದ್ದಾಡೋದು, ಯಾರ ಹತ್ರ ಕರೆಕ್ಟ್ ಮಾಹಿತಿ ಇಲ್ಲ. ಅಂದಾಜು ಮಾಹಿತಿ ಪ್ರಕಾರ ನಾನು ತಗೊಂಡಿದ್ದು ಐವತ್ತೆಂಟು ಸಾವಿರ ಜನ ರೈತರು, ಇಪ್ಪತ್ತೆರಡು ಕೋಟಿ ಪ್ರೀಮಿಯಂ ಕಟ್ಟಿದ್ದೀವಿ, ನಲವತ್ತೈದು ಕೋಟಿ ನಮ್ಮದು ಸೇರಿ ಹತ್ತೊಂಬತ್ತು ಕೋಟಿ ಸೇರಿ ನಲವತ್ತೈದು ಕೋಟಿ ಬೆಳೆ ವಿಮೆ ಬಂದಿದೆ. ಈಗಾದ್ರೆ ಯಾರನ್ನು ಕೇಳ್ಬೇಕು ನಾವು? ಮೊನ್ನೆ ನೀವೆಲ್ಲ ಇದ್ರಿ ಕೆ ಡಿ ಪಿ ಮೀಟಿಂಗಲ್ಲೂ ಚರ್ಚೆ, ಯಾರ ಹತ್ರ ಮಾಹಿತಿ ಇಲ್ಲ, ರೈನ್ ಗೇಜ್ ಇಲ್ಲ. ಅವ್ರು ಹೇಳ್ತಾರೆ ರೈನ್ ಗೇಜ್ ಇಟ್ಟಿದ್ವಿ, ಅದ್ರ ಮೇಲೆ ಅವರು ಇನ್ನೊಂದು ಶೇಡ್ ಹಾಕಿದ್ರು.
ಶೀಟ್ ಶೀಟ್ ಹಾಕಿ.
ಇವೆಲ್ಲ ಈ ಥರದ ಮಾತುಗಳು ಆಡ್ಬಿಟ್ರೆ ಬೇರೆ ಯಾರು ಮಾತಾಡಿದ್ರೆ ಏನು ಹೇಳ್ತಾರೆ? ಈಗ ಗ್ರಾಮ ಪಂಚಾಯಿತಿ ಇದೆ, ಗ್ರಾಮ ಪಂಚಾಯಿತಿಲಿ ಸರ್ಕಾರದಿಂದ ನೇಮಿಸಲ್ಪಟ್ಟ ಪಿ ಡಿ ಒ ಇರ್ತಾರೆ, ಸೆಕ್ರೆಟರಿ ಇರ್ತಾರೆ, ಜನಪ್ರತಿನಿಧಿಗಳು ಇರ್ತಾರೆ. ಗೊತ್ತಾಗಲ್ವ ರೈನ್ ಗೇಜ್ ಇದೆ, ಇದರಿಂದ ನಮಗೆ ರೈತರಿಗೆ ಇದ್ರ ಇದೇ ಮೂಲ ಆಧಾರ, ಇದನ್ನ ಮಾಡಬೇಕು ಅನ್ನುವಂಥದ್ದನ್ನು ಜಿಲ್ಲಾ ಆಡಳಿತಕ್ಕೂ ಗೊತ್ತಿರಬೇಕು, ಕೃಷಿ ಮತ್ತು ತೋಟಗಾರಿಕೆ ಇಲಾಖೆಗೂ ಗೊತ್ತಾಗಬೇಕು. ರೈನ್ ಗೇಜ್ಗೆ ಅದಕ್ಕೆ ಒಂದು ಸಂಸ್ಥೆ ಇದೆ, ಇದು ಆನ್ಲೈನ್, ಅದು ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೂ ಬರಲ್ಲ, ಬೇರೆ ಯಾರಿಗೂ ಬರಲ್ಲ, ನೇರವಾಗಿ ಆನ್ಲೈನ್ ರಾಜ್ಯ ಮಟ್ಟದಲ್ಲಿ ಹೋಗುತ್ತೆ. ಆನ್ಲೈನ್ ಗೇಜು ಅಳತೆ ಅಲ್ಲಿ ಅಲ್ಲಿಗೆ ಹೋಗ್ತಾನೆ ಇರ್ತದೆ. ಅದರಿಂದ ಈ ಥರದ್ದು ಎಲ್ಲವೂ ಕೂಡ ಈ ಥರದ್ದು ಕಂಪ್ನಿಯನ್ನು ಉದ್ಧಾರ ಮಾಡುವಂಥದ್ದು ಆಗಬಾರ್ದು. ರೈತರಿಗೆ ಉದ್ಧಾರ ಮಾಡಬೇಕಾದಂಥ ವ್ಯವಸ್ಥೆ ಏನಿತ್ತು ಹಿಂದೆ, ನನ್ನ ಅಂದಾಜು ತೊಂಬತ್ತೆಂಟು ತೊಂಬತ್ತೊಂಬತ್ತು ಇರಬೇಕು. ಅವಾಗ ಶಿಕಾರಿಪುರಕ್ಕೆ ಬಹಳ ದೊಡ್ಡ ಮಟ್ಟದಲ್ಲಿ ಶಿವಶಂಕರ್ ಭಾಳ ನಲವತ್ತು ಕೋಟಿ ಬರೀ ಶಿಕಾರಿಪುರಕ್ಕೆ ಒಂದಕ್ಕೆ ಬಂದಿತ್ತು ಬೆಳೆ ವಿಮೆ, ಚೆನ್ನಾಗಿತ್ತು ಅದು. ಅವಾಗ ರಾಜ್ಯ ಸರ್ಕಾರವೇ ಸಂಪೂರ್ಣವಾಗಿ ಬೆಳೆ ವಿಮೆಯನ್ನು ಮಾಡ್ತಾ ಇತ್ತು. ಈ ಎರಡೂ ಸರ್ಕಾರಗಳು ಸೇರಿ ಸೇರಿದ್ರು ಕೂಡ ಈ ಥರದ್ದು ಅವ್ಯವಸ್ಥೆ ಆಗ್ಬಿಟ್ರೆ ಬೆಳೆ ವಿಮೆಯಲ್ಲಿ ನೀವು ಲೆಕ್ಕ ಹಾಕಿ ಅರವತ್ತು ಸಾವಿರ ಹತ್ತತ್ರ ರೈತರು ಬೆಳೆ ವಿಮೆ ಕಟ್ಟಿ ನಿನಗೆ ಒಂದು ರೂಪಾಯಿ ಎರಡು ರೂಪಾಯಿ ಕೊಡೋದಿಲ್ಲ, ಹೆಂಗೆ ಹೇಳಿ? ನೀವು ಒಂದು ರೂಪಾಯಿ ಕೊಟ್ಟರೆ ಎರಡು ರೂಪಾಯಿ ಕೊಡ್ತೀನಿ ವರ್ಷ ಬಿಟ್ಟು ಅಂತ ಆ ಸ್ಥಿತಿ ಆಗಿದೆ. ಇವತ್ತೆಲ್ಲ ನೀವು ಬಿಟ್ ಕಾಯಿನ್ ಬಗ್ಗೆ ಯೋಚನೆ ಮಾಡ್ತಿರಲ್ಲ, ಆ ಸ್ಥಿತಿ ನಮ್ಮದು ಬಂದುಬಿಟ್ಟಿದೆ ಅಂತ ಅರ್ಥ ಆಯ್ತು. ರೈತರು ಯಾರಿಗೆ ಹೇಳ್ಕೊಬೇಕು? ಕೊಳೆ ಬಂದು ಹೋಯ್ತು, ಕೊಳೆ ಬಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಉದುರೋ, ಕೆಲವು ಕಡೆ ಇಲ್ಲೇ ಇಲ್ಲ ಬಿಡಿ, ಉದುರು ಹೋಗಿದೆ. ಶುಂಠಿನೂ ಕೂಡ ಕೊಳೆ ಬಂದು ಮಳೆ ಜಾಸ್ತಿ ಕೊಳೆ ಬಂದು ಹೋಗಿದೆ. ಈವನ್ ಕಾಳುಮೆಣಸು ಮಳೆ ಜಾಸ್ತಿ ಕಾಳುಮೆಣಸು ಇಲ್ಲ. ಈ ಮೂರಕ್ಕೂ ಬೆಳೆ ವಿಮೆ ಬಂದಿರೋದು. ಇದು ಯಾರು ಚೆಕ್ ಮಾಡ್ತಾರೆ?
ಇದು ಚೆಕ್ ಮಾಡೋಕ್ಕೂ ಬರಲ್ವಾ ಯಾರು?
ಮಾಡಿ ಅವರು ಏನ್ ಮಾಡ್ತಾರೆ, ಒಂದು ಒಂದು ಜಾಗವನ್ನು ಗುರುತು ಮಾಡ್ಕೊಂಡಿರ್ತಾರೆ ಅವರು, ಅದು ನಮಗೆ ಹೇಳಲ್ಲ ಅವರು.
ಇನ್ಶೂರೆನ್ಸ್ ಕಂಪ್ನಿ ಯಾರು?
ಯಾವ್ದು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ ಅಂತ ಮಾಡೋದಕ್ಕೆ ಒಂದು ಜಾಗ, ಅದು ಯಾರ್ದೋ ಒಂದು ಅಲ್ಲಿ ಹೋಗಿ ಮಾಡ್ಕೊಂಡ್ ಬಂದ್ವಿ ಅಂತ ನಮ್ಗೆ ಯಾರಿಗೂ ಕರೆಯಲ್ಲ ಅವರು. ಇದು ಯಾವ್ದೋ ಒಂದು ಸರ್ವೆ ನಂಬರಲ್ಲಿ ಈ ಸಲ ಭದ್ರಾವತಿಲಿ ಇಂಥ ಗ್ರಾಮ ಇಂಥ ಸರ್ವೆ ನಂಬರ್ ಅಂತ ಮಾಡ್ಕೊಂಡಿರ್ತಾರೆ, ಅಲ್ಲಿ ಹೋಗಿ ಮಾಡ್ಕೊಂಡ್ ಬಂದ್ಬಿಡ್ತಾರೆ, ನಮಗೆ ಗೊತ್ತಿಲ್ಲ, ಅದು ಮಾಡ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ಇವೆಲ್ಲವೂ ಕೂಡ ಒಂದು ಈ ಕುರುಡ ಕೆಪ್ಪ ಮೂಗನ್ ಕತೆ ಆಗುತ್ತೆ. ಮಳೆ ಯೂನಿಟ್ ಗ್ರಾಮ ಪಂಚಾಯತ್ ಆಗಿದ್ರೆ ತಗೊಬೇಕು ಅಂತ ನಾವು ಕೇಳೋದು, ಗ್ರಾಮ ತಗೊಳ್ಳಿ ಅಂತ. ರೆವಿನ್ಯೂ ಗ್ರಾಮ ಏನಿದೆ ಅವ್ರು ತಗೊಂಡು ನೀವು ಮಾಡಿ ಅಂತೇಳಿ. ಉದಾಹರಣೆ ನಮ್ಮದೇ ಈಗ ನೋಡಿ, ಸಿರಿಗೆರೆ ಗ್ರಾಮ ಪಂಚಾಯತಿ ಅಂತ ಆದ್ರೆ ನಿಮಗೆ ನಮ್ಮೂರು ಬಹಳ ದೊಡ್ಡ ಮಲೆನಾಡು, ಸಿರಿಗೆರೆ ಬಹಳ ದೊಡ್ಡ ಮೈಸೂರು. ಎಷ್ಟು ಕಿಲೋಮೀಟ್ರು? ಹತ್ತು ಕಿಲೋಮೀಟ್ರು ನಮಗೆ ಅವ್ರಿಗೂ ಇರೋ ವ್ಯತ್ಯಾಸ. ನಮ್ಮಲ್ಲಿ ಬರೋ ಮಳೆ ಇಪ್ಪತ್ತೈದು ಪರ್ಸೆಂಟ್ ಸಿರಿಗೆರೆಯಲ್ಲಿ ಬರೋದಿಲ್ಲ.
ಅದನ್ನು ಗ್ರಾಮ ಆ್ಯಸೇ ತಗೊಂಡ್ಬಿಟ್ರೆ, ಯೂನಿಟ್ ಆಗಿ ತಗೊಂಡು ಇವ್ರು ಮಾಡೋಂಥ ಎಕ್ಸ್ಪೆರಿಮೆಂಟ್ ಮಾಡೋಂಥದ್ದಾದರೆ ನಿಜವಾದ ಪರಿಹಾರ ಕೊಡೋದಕ್ಕೆ ಆಗ್ಬೋದು. ಆಮೇಲೆ ಕಂಪ್ನಿಗಳು ಏನು ಹೇಳ್ತಾರೋ, ಸರ್ಕಾರ ಏನು ಷರತ್ತು ವಿಧಿಸ್ತದೋ ಅದ್ರ ಪ್ರಕಾರ ನಾವು ನಡಿತೀವಿ ಅಂತೇಳಿ ಬಂದು ಅವ್ರು ಹೇಳಬೇಕು. ಮಾಡದೆ ಹೋದ್ರೆ, ಕಚೇರಿ ತೆರೆದೇ ಹೋದರೆ ಇದು ಮತ್ತೇನು ಉಪಯೋಗ ಆಗಲ್ಲ.
ಸರ್, ಈಗ turn over tax,
ವ್ಯವಹಾರದ ಮೇಲೆ ಟ್ಯಾಕ್ಸ್ ಹಾಕ್ತಾರೆ ಅವರು. ಈಗ ಉದಾಹರಣೆಗೆ ನಾವು ಒಂದು ಸೊಸೈಟಿ, ನಮ್ಮದೇ ಸೊಸೈಟಿ ಅಂತ, ಸಿರಿಗೆರೆ ಸೊಸೈಟಿ ಅಂತ ತಗೊಳ್ಳಿ, ಹತ್ತು ಕೋಟಿ ಸಾಲ ಕೊಟ್ಟಿದ್ದೀವಿ, ಟರ್ನ್ ಓವರ್ ಹದಿನೈದು ಇಪ್ಪತ್ತು ಕೋಟಿ ಅಂತ ಆಗುತ್ತೆ. ಕ್ಯಾಶ್ ವ್ಯವಹಾರಗಳು ನಡೀತದೆ, ಕ್ಯಾಶ್ ಕಟ್ಟುತ್ತಾರೆ, ಲಾಭ ಇಲ್ಲ ಅವರಿಗೆ. ಈ ಹತ್ತು ಕೋಟಿ ವ್ಯವಹಾರ ಮಾಡಿದ್ರೆ ಮೂರು ಲಕ್ಷ ಲಾಭ ಆಗೋದು ಕಷ್ಟ ಇದೆ ಅವರಿಗೆ.
turn over tax.
Totally ಮೂರು ಮೂರು ಲಕ್ಷ ಲಾಭ ಆಗೋದು ಕಷ್ಟ ಇದೆ. ಅದು ಒಂದು ಎರಡು ವರ್ಷಕ್ಕೊಂದ್ಸರಿ ಸರ್ಕಾರ ಒಂದು ಈ ವರ್ಷ ಕೊಟ್ಟರೆ ಲಾಭ, ಇಲ್ಲ ಮುಂದೆ ವರ್ಷ ಕೊಟ್ಟರೆ ಮತ್ತೆ ಪೋಸ್ಟ್ಪೋನ್ ಆಗುತ್ತೆ. ಅದರಿಂದ ಇವೆಲ್ಲವನ್ನೂ ಬಿಡಬೇಕು ಅವನ್ನ. ಅದಕ್ಕಾಗಿ ಗಾಂಧಿ ನೆಹರು ನೆಹರೂನ ಯಾಕೆ ನಾವು ಅವರ ಹುಟ್ಟುಹಬ್ಬದ ದಿವಸ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಮೊದಲನೇ ಪ್ರಧಾನಮಂತ್ರಿ ಅವರು ಈ ಅವರು ಮೂರು ಬರೆದಿದ್ರು ಅವರು, ಯಾವ ಕಾರಣಕ್ಕೂ ಅಗ್ರಿಕಲ್ಚರ್ ಪ್ರೈಮರಿ ಸೊಸೈಟಿಗಳಿಗೆ ಟ್ಯಾಕ್ಸ್ಗಳನ್ನು ಹಾಕಕೂಡದು. ಅವು ಮೆಂಬರ್ ಡ್ರಿವನ್ ಸಂಸ್ಥೆಗಳು, ಸದಸ್ಯರಿಂದನೇ ಪ್ರಾರಂಭ ಸಂಸ್ಥೆಗಳು, ಲಾಭ ನಷ್ಟಗಳು ಅವರೇ ನೋಡ್ತಾರೆ. ಲಾಭ ಬಂದರೆ ಅದರ ಮೇಲೆ ಇನ್ಕಮ್ ಟ್ಯಾಕ್ಸ್ ಹಾಕಿ, ಲಾಭದ ಮೇಲೆ ಡಿವಿಡೆಂಡ್ ಬರುತ್ತೆ, ಡಿವಿಡೆಂಡ್ ಮೇಲೆ ಮೆಂಬರ್ಗಳಿಗೆ ಇನ್ಕಮ್ ಟ್ಯಾಕ್ಸ್ ಹಾಕಿ ಯಾರು ಬೇಡ ಅಂತಾರೆ, ಅವನ್ನೆಲ್ಲ ಘೋಷಣೆ ಮಾಡಬೇಕಲ್ಲ. ಇನ್ಕಮ್ ಟ್ಯಾಕ್ಸಲ್ಲಿ ಇರುವಂಥ ವ್ಯವಸ್ಥೆಗಳು ತಾನೇ ಅದು. ನಾವು ಇನ್ಕಮ್ ಟ್ಯಾಕ್ಸಿಗೆ ಸಬ್ಮಿಟ್ ಮಾಡುವಾಗ ನಮ್ಗೆ ಏನೇನು ಲಾಭ ಬರುತ್ತೆ, ಬ್ಯಾಂಕ್ ರೇಟ್ ಬಡ್ಡಿ, ಡಿವಿಡೆಂಡು, ನಮ್ಮ ಲಾಭಗಳು ಬೇರೆ ಎಲ್ಲವೂ ಸೇರಿಸ್ತಾನೆ ಟ್ಯಾಕ್ಸ್ ಕಟ್ಟೋದು ನಾವು. ಮತ್ತು ಇದಕ್ಕೇನೆ ಹಾಕ್ತೀರಿ ನೀವು?
ಈ ವ್ಯವಹಾರನ ಬಿಟ್ಬಿಡ್ತಾರೆ ಅವರು.
ವ್ಯವಹಾರ ಎಲ್ಲ ಸಂಸ್ಥೆಗಳು ಕ್ಲೋಸ್ ಆದ್ರೆ ಏನು ಮಾಡ್ತೀರಿ ನೀವು?
ಜಾಸ್ತಿ ವ್ಯವಹಾರ ಮಾಡೋದೇ ಬಿಟ್ಬಿಡ್ತಾರೆ.
ಹಾಂ, ಮತ್ತು ಖಾಸಗಿ ಲೇವಾದೇವಿಗಾರ ಹತ್ರ ಹೋಗ್ಬೇಕಾಗ್ತದೆ.
ಅಲ್ಲ, ನಾನೇ
ಹಾಂ, ಹೋಗ್ತಾರೆ.
ಅಲ್ಲ, ಈಗ ನಬಾರ್ಡ್ಗೆ ನೀವು ಲೀಗಲ್.